ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರು ಗೃಹರಕ್ಷಕ ದಳದ ಘಟಕದಿಂದ ಅಕ್ಷಯ್ ರವರು ಕಲಬುರಗಿ ಜಿಲ್ಲಾ ನೂತನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನೇಮಕ. ಕಲಬುರಗಿ ನಗರ ಎಸ್ಪಿ ಕಚೇರಿಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಭಿನಂದನೆಯನ್ನ ಸಲ್ಲಿಸಿ ಸ್ವಾಗತವನ್ನ ಕೋರಿದ್ರು ಮತ್ತು ಕಚೇರಿಯಲ್ಲಿ ನಿಕಟಪೂರ್ವ ಎಸ್ಪಿ ಅಡ್ಡೂರು ಶ್ರೀನಿವಾಸುಲು ಅಧಿಕಾರವನ್ನ ಹಸ್ತಾಂತರಿಸಿದ್ರು. ವರದಿ Vithal MA Pujari, news 26 Kannada, Kalaburagi.
ಗೌರವ ರಕ್ಷಾ ಭುಜ ಶಸ್ತ್ರ, ಗೌರವ ರಕ್ಷಾ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರೀಕ್ಷಣೆಗೆ ಸಜ್ಜಾಗಿದೆ.
ಪರೀಕ್ಷೆ ಮಾಡಲಾಗಿದೆ, ವಿಸರ್ಜನೆ ಮಾಡಿ.
ಹಂಗೆ ಎದಕ್ಕೆ ಸರ್?
ಏ ಸಿದ್ದು, ಇಲ್ಲಿ ಹೇಗೆ?
Election transfer.
Election.
ನಾ ಕಾಟಿ.
Elections.
Election
Mahadeva.
ಭಾಳ ಇಂಪಾರ್ಟೆಂಟ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.